Hi friends, Veena's family ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕ್ರಿಸ್ಮಸ್ಸಿನ ಹಿಂದಿನ ದಿನದ ವ್ಲಾಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನನ್ನ ಹಸ್ಬೆಂಡ್ ಮನೆಯ ಹೊರಭಾಗದಲ್ಲಿ ಸ್ಟಾರ್ಸ್ ಮತ್ತು ಮಿನಿಚರ್ಸ್ ಹಾಗೆ ಲೈಟ್ಸನ್ನೆಲ್ಲ ಹಾಕ್ತಾಯಿದ್ರು. ಈ ಸಲ ಹಾಕುವಾಗ ಸ್ವಲ್ಪ ಲೇಟ್ ಆಯಿತು, ಇಲ್ಲದ್ರೆ ಬೇಗನೆ ನಮ್ಮ ಮನೆಯದು ಲೈಟ್ಸ್ ಎಲ್ಲ ಹಾಕಿ ಆಗ್ತದೆ. ಈ ಸಲ ಸ್ವಲ್ಪ ಬ್ಯುಸಿ ಇದ್ದರಿಂದ ಸ್ವಲ್ಪ ಲೇಟಾಗಿ ಹಾಕಿದ್ರು. ಹಾಗೆ ಲೈಟ್ಸ್ ಎಲ್ಲ ಹಾಕಿ ಆದ ಮೇಲೆ ಸಾಯಂಕಾಲ ನಮಗೆ ಅವತ್ತು ಪೂಜೆ ಇತ್ತು. ಹಾಗೆ ನಾವೆಲ್ಲ ಚರ್ಚಿಗೆ ಹೊರಟೆವು. ಚರ್ಚನ್ನು ಈ ಥರ ಸೂಪರಾಗಿ ಹೋಗುವ ದಾರಿಯಿಂದಲೇ ಲೈಟ್ಸ್ ಸ್ಟಾರ್ಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿದ್ರು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಇದು ನೋಡ್ಬೋದು, ಇದು ಗಂಟೆಯ ಟವರ್, ಅದನ್ನು ಕೂಡ ಸೂಪರಾಗಿ ಡೆಕೋರೇಟ್ ಮಾಡಿದರು. ಕತ್ತಲಲ್ಲಿ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇವತ್ತು ನಮಗೆ ಬಲಿಪೂಜೆ ಚರ್ಚಿನ ಒಳಭಾಗದಲ್ಲಿ ಇರುವುದಿಲ್ಲ, ಹೊರಗಡೆ ಈ ಥರ ಗ್ರೌಂಡಲ್ಲಿ ಮಾಡ್ತಾರೆ. ಅಂದರೆ ತುಂಬ ಜನ ಸೇರ್ತಾರೆ. ಹಾಗಾಗಿ ನಂತರ ನಾವು ಗೋದಲಿಯನ್ನು ನೋಡುವ ಅಂತೇಳಿ ಗೋದಲಿಯನ್ನು ನೋಡಲಿಕ್ಕೆ ಹೋದೆವು. ನೋಡ್ಬೋದು, ಗೋದಲಿಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೋದಲಿ ಅಂದರೆ ಯೇಸು ಹುಟ್ಟಿದಂಥ ಸ್ಥಳ. ಯೇಸು ದನದ ಕೊಟ್ಟಿಗೆಯಲ್ಲಿ ತುಂಬ ಬಡವನಾಗಿ ಹುಟ್ಟಿ ಬಂದಿದ್ದ. ಹಾಗಾಗಿ ಆ ಚಿತ್ರೀಕರಣವನ್ನು ತೋರಿಸಲಿಕ್ಕಾಗಿ ನಾವು ಪ್ರತಿ ವರ್ಷ ಮನೆಯಲ್ಲಿ ಹಾಗೆ ಎಲ್ಲ ಚರ್ಚ್ಗಳಲ್ಲಿ ಕೂಡ ಈ ಗೋದಲಿಯನ್ನೊಂದು ಮಾಡ್ತೇವೆ. ಆ ಗೋದಲಿಯ ಜೊತೆಗೆ ನಾವು ಸುತ್ತಮುತ್ತಲಿರುವಂಥ ಪರಿಸರವನ್ನು ಕೂಡ ಅಲ್ಲಿ ಚಿತ್ರೀಕರಿಸ್ತೇವೆ. ಉದಾಹರಣೆಗೆ ಹೆರೋದರಾಯರ ಅರಮನೆ, ಹಾಗೆಯೇ ಸುತ್ತಮುತ್ತಲಿನ ತೋಟ ಗದ್ದೆ ಎಲ್ಲವನ್ನು ಅಲ್ಲಿ ಚಿತ್ರೀಕರಿಸ್ತೇವೆ. ನಂತರ ನಮಗೆ ಏಳು ಗಂಟೆಗೆ ಚರ್ಚಲ್ಲಿ ಕ್ರಿಸ್ಮಸ್ ಗೀತೆಗಳು ಸ್ಟಾರ್ಟ್ ಆಗ್ತವೆ. ನಂತರ ಏಳುವರೆಗೆ ಚರ್ಚಲ್ಲಿ ಪೂಜೆ ಇತ್ತು. ಹಾಗೆ ಮೊದಲೆಲ್ಲ ಪೂಜೆ ಹನ್ನೆರಡು ಗಂಟೆಗೆ ರಾತ್ರಿ ಇರ್ತಿತ್ತು, ಆದರೆ ಈಗ ಪೂಜೆಯನ್ನು ಬೇಗ ಮಾಡ್ತಾರೆ. ನಮಗೆ ಕ್ರಿಸ್ಮಸ್ ದಿನದಂದು ಈ ಬಲಿಪೂಜೆ ತುಂಬ ಮುಖ್ಯ, ಎಲ್ಲರೂ ಈ ಬಲಿಪೂಜೆಗೆ ಅಂತ ಬರ್ತಾರೆ. ಹಾಗಾಗಿ ಪೂಜೆಯನ್ನು ನಮ್ಮ ಚರ್ಚಲ್ಲಿ ಹೊರಗಡೆ ಗ್ರೌಂಡಲ್ಲೇ ಮಾಡ್ತಾರೆ, ಇಲ್ಲಾಂದರೆ ಎಲ್ಲರಿಗೆ ಕೂತ್ಕೊಳ್ಳಿಕ್ಕೆ ಒಳಗಡೆ ಸ್ಥಳ ಸಾಕಾಗಲ್ಲ ಅಂತ. ಪೂಜೆ ಆದ ಮೇಲೆ ಯೇಸುವಿನ ಜನನದ ಒಂದು ಚಿಕ್ಕದಾದಂತಹ ಸ್ಕಿಟ್ ಇತ್ತು. ಸ್ಕಿಟ್ಟಿಗೆ ಅಂತ ಅವರು ನಿಜವಾದ ಒಂಟೆಯನ್ನೇ ಕರ್ಕೊಂಡು ಬಂದಿದ್ದರು. ಅಂದರೆ ಮೇರಿ ಮಾತೆ ಒಂಟೆಯ ಮೇಲೆ ಕುಳಿತುಕೊಂಡು ಪ್ರಯಾಣ ಮಾಡಿದರು. ಅದನ್ನು ಚಿತ್ರೀಕರಿಸಲಿಕ್ಕೆ ಈ ಒಂಟೆಯನ್ನೇ ಈ ಥರ ಕರ್ಕೊಂಡು ಬಂದಿದ್ದರು. ಆಮೇಲೆ ಮಕ್ಕಳೆಲ್ಲ ತುಂಬ ಸೂಪರಾಗಿ ಡಾನ್ಸ್ ಮಾಡಿದರು. ಅಂದರೆ ದೇವದೂತರ ಥರ ಬಿಳಿ ಬಟ್ಟೆಯಲ್ಲಿ ಡಾನ್ಸ್ ಮಾಡಿದರು.
ಅದಾದ ಮೇಲೆ ಕೊನೆಯಲ್ಲಿ ಸಂತಾಕ್ಲೋಸಿನ ಎಂಟ್ರಿ. ಸಂತಾಕ್ಲೋಸ್ ಇಲ್ಲ ಅಂದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಒಂದು ಜೋಶೇ ಇರುವುದಿಲ್ಲ. ಹಾಗಾಗಿ ಲಾಸ್ಟಿಗೆ ಎಲ್ಲ ಕ್ರಿಸ್ಮಸ್ ಸೆಲೆಬ್ರೇಷನಲ್ಲೂ ಹೀಗೆ ಸಂತಾಕ್ಲೋಸ್ ಬರ್ತಾರೆ. ಸಂತಾಕ್ಲೋಸ್ ಬಂದಾಗ ಮಕ್ಕಳಿಗೆಲ್ಲ ತುಂಬ ಖುಷಿ, ಯಾಕಂದರೆ ಚಾಕ್ಲೇಟ್ಸ್ ಎಲ್ಲ ಮಕ್ಕಳಿಗೆ ಸಿಗ್ತದೆ ಅಂತ. ಚರ್ಚಲ್ಲಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಮನೆಗೆ ಬಂದೆವು. ನೋಡ್ಬೋದು ನಮ್ಮ ಮನೆಯ ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿತ್ತಂತ. ಕೆಳಗಡೆಯಿಂದ ಈ ಥರ ಸೂಪರಾಗಿ ಕಾಣ್ತದೆ. ನಮ್ಮ ಬಾಲ್ಕನಿ ಹಾಗೂ ನಮ್ಮ ಈ ಥರ ವೆರಂಡ ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಕ್ರಿಸ್ಮಸ್ ದಿನ ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಸಂಜೆ ಹೊತ್ತಿಗೆ ಇನ್ಫೆಂಟ್ ಜೀಸಸ್ ಚರ್ಚನ್ನು ನೋಡಲಿಕ್ಕೆ ಅಂತ ಬಂದಿದ್ದೇವೆ. ನೋಡ್ಬೋದು ಚರ್ಚನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೇವೆ. ಇದು ಬಿಕರ್ನಕಟ್ಟೆಯಲ್ಲಿ ಇರುವಂಥ ಒಂದು ಫೇಮಸ್ ಇನ್ಫೆಂಟ್ ಜೀಸಸ್ ಚರ್ಚ್. ಇದು ನೋಡಲಿಕ್ಕೆ ತುಂಬ ಸೂಪರಾಗಿ ಕಾಣ್ತಿತ್ತು. ಹಾಗೆ ಸುತ್ತಮುತ್ತಲೂ ಕೂಡ ಎಲ್ಲ ಲೈಟ್ಸ್ನಿಂದ ಈ ಥರ ಡೆಕೋರೇಟ್ ಮಾಡಿದರು. ಈ ಸ್ಟಾರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಕಡೆ ಈ ಥರ ಸ್ಟಾರ್ಸ್ ಇತ್ತು. ಹಾಗೆ ಸ್ಟಾರ್ಸಿನ ಒಳಗಡೆ ಈ ಥರ ಚಿಕ್ಕ ಚಿಕ್ಕದಾದಂಥ ಕ್ರಿಬ್ಬನ್ನು ಮಾಡಿದರು. ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು, ನೋಡ್ಬೋದು. ಇಲ್ಲಿ ಕೆಳಗಡೆ ಒಂದು ಚಿಕ್ಕದಾದಂತಹ ಎಡೊರೇಷನ್ ಚಾಪಲ್ ಇದೆ. ತುಂಬ ಸೈಲೆಂಟ್ ಆಗಿರ್ತದೆ ಇಲ್ಲಿ, ಎಲ್ಲರೂ ಪ್ರೇಯರ್ ಮಾಡ್ತಾ ಇರ್ತಾರೆ. ಇದರ ಹೊರಗಡೆ ಬಂದು ಹೊರಭಾಗಕ್ಕೆ ನೋಡಿದಾಗ ಆ ಸೈಡಲ್ಲಿ ಇನ್ಫೆಂಟ್ ಮೇರಿ ಚರ್ಚ್ ನೋಡ್ಬೋದು, ಎಷ್ಟು ಸೂಪರಾಗಿ ಕಾಣ್ತದೆ ಅಂತ. ಹಾಗೆಯೇ ನೆಕ್ಸ್ಟ್ ಕ್ರಿಬ್ಬನ್ನು ಕೂಡ ಇಲ್ಲಿ ತುಂಬ ಸೂಪರಾಗಿ ಮಾಡಿದರು.
ನಂತರ ನಾವು ಇನ್ಫೆಂಟ್ ಮೇರಿ ಚರ್ಚ್ ನೋಡುವ ಅಂತ ಈ ಕಡೆ ಕೆಳಗಡೆ ಬಂದೆವು. ನೋಡ್ಬೋದು ಇಲ್ಲಿ ಇನ್ಫೆಂಟ್ ಮೇರಿ ಚರ್ಚ್. ಆಗ ನಾನು ಇನ್ಫೆಂಟ್ ಜೀಸಸ್ ಚರ್ಚಿನ ಒಳಗಡೆಯಿಂದ ಈ ಚರ್ಚನ್ನು ತೋರಿಸಿದ್ದೆ. ತುಂಬ ಸೂಪರಾಗಿ ಕಾಣ್ತಿತ್ತು. ಹತ್ರದಿಂದ ನೋಡ್ಬೋದು, ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಬರುವಾಗ ಈ ಒಂದು ಮನೆ ನೋಡ್ಬೋದು, ಎಷ್ಟು ಸೂಪರಾಗಿ ಲೈಟ್ಸ್ ಹಾಕಿ ಡೆಕೋರೇಟ್ ಮಾಡಿದ್ದಾರೆ ಅಂದರೆ ವಾವ್ ಅಂತ ಅನಿಸಿತು. ತುಂಬ ಸೂಪರಾಗಿದೆ ಅಲ್ಲ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವು ಮನೆಗೆ ಹೊರಟೆವು. ನೋಡ್ಬೋದು, ಮಂಗಳೂರು ಸೈಡಲ್ಲಿ ಹೆಚ್ಚಿನ ಎಲ್ಲ ಮನೆಗಳಲ್ಲಿ ಈ ಥರ ಸ್ಟಾರ್ಸ್ ಹಾಗೂ ಲೈಟ್ಸನ್ನು ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ಕ್ರಿಸ್ಮಸ್ಸನ್ನು ಸೆಲೆಬ್ರೇಟ್ ಮಾಡ್ತಾರೆ. ನೋಡಲಿಕ್ಕೇ ತುಂಬ ಖುಷಿ ಆಗ್ತದೆ. ಸಂಜೆ ಹೊತ್ತಲ್ಲಿ ಹೋಗಬೇಕು, ತುಂಬ ಚೆನ್ನಾಗಿ ಕಾಣ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಒಂದು ಸಿಂಪಲ್ ಆದಂತಹ Christmas celebration. ಇವತ್ತಿನ ಇದು ಸಿಂಪಲ್ ಆದಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you friends, thank you for watching. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.